ಅಧಿಕಾರಿಗಳು ಶ್ರೀಯುತ ಪ್ರದೀಪ್ ಗುಂಟಿ ಸರ್ ಅವರ ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟ ಮೊದಲನೆಯ ಅಕ್ಕ ಪಡೆ ಅಂತಕ್ಕಂಥ ಒಂದು ಪಡೆಯನ್ನ ಅವರು ರಚನೆ ಮಾಡಿ ದಿನನಿತ್ಯದಲ್ಲಿ ಈ ಅಕ್ಕ ಪಡೆಯ ಕೆಲಸ ಏನು ಅಂತಂದ್ರೆ ಕಂಟಿನ್ಯೂಸ್ ಆಗಿ ರೊಟೇಷನ್ ಪ್ರಕಾರ ಪೆಟ್ರೋಲಿಂಗ್ ಮಾಡ್ತಕ್ಕಂಥದ್ದು. ಆ ಪೆಟ್ರೋಲಿಂಗ್ ಅನ್ನ ಮಾಡಿ ಜನವಸತಿ ಪ್ರದೇಶ ಇರ್ಬೋದು, ಪೊಲೀ ಇದು ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣಗಳು ಇರ್ಬೋದು, ಜಾತ್ರೆಗಳು ಇರ್ಬೋದು, ಶೈಕ್ಷಣಿಕ ಕೇಂದ್ರಗಳು ಇರ್ಬೋದು, ಶಾಲಾ ಕಾಲೇಜುಗಳು ಇರ್ಬೋದು, ಎಲ್ಲಿ ಜನರು ಇರ್ತಕ್ಕಂಥ ಜನಸಂದಣಿ ಪ್ರದೇಶಗಳು ಇರ್ತಾವ ಅಲ್ಲಿ ಇವರೆಲ್ಲ ಪೆಟ್ರೋಲಿಂಗ್ ಅನ್ನ ಮಾಡಿ ಸುತ್ತಾಡಿ ಅಲ್ಲಿ ಏನಾದರೂ ಅಹಿತಕರ ಘಟನೆಗಳು ಕಂಡು ಬಂದ್ರೆ ಅದನ್ನ ತಡೆಗಟ್ಟತಕ್ಕಂಥದ್ದು ಹಾಗೂ ಯಾವುದೇ ಒಂದು ಆ ರೋಡ್ ರೋಮಿಯೋಸ್ ಅಂತ ಕರೀತಾರಲ್ಲ ಅಂತವರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗತಕ್ಕಂಥ ರೀತಿಯಲ್ಲಿ ಅದನ್ನ ತಡೆಗಟ್ಟತಕ್ಕಂಥ ಕೆಲಸ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿಯೇ ಫಸ್ಟ್ ಅಕ್ಕ ಪಡೆ ಅಂತಕ್ಕಂಥದ್ದನ್ನ ಸ್ಥಾಪನೆ ಮಾಡಿ ಆ ಕಾರ್ಯ ನಾನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಅವರಿಗೆ ನಾನು ಹಾರ್ದಿಕವಾಗಿ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ. ಈಗ ಮಧ್ಯಾಹ್ನದ ಅವಧಿಯಲ್ಲಿ ತಾವು ಪೋಕ್ಸೋ ವಿಷಯದ ಬಗ್ಗೆ ನಮ್ಮೆಲ್ಲ ಶಿಬಿರಾರ್ಥಿಗಳು ಮೇಡಮ್ ಆರರಿಂದ ಎಂಟನೇ ತರಗತಿಯನ್ನು ಬೋಧಿಸ್ತಕ್ಕಂಥ ಪದವೀಧರ ಜಿ ಪಿ ಟಿ ಶಿಕ್ಷಕರಿದ್ದಾರೆ, ಗ್ರಾಜುಯೇಟ್ ಪ್ರೈಮರಿ ಟೀಚರ್ಸ್ ಇದ್ದಾರೆ. ಆ ಒಂದು ಕಾಯ್ದೆಯ ಬಗ್ಗೆ ಕೂಲಂಕುಷವಾಗಿ ಸಮಗ್ರವಾಗಿ ತಾವುಗಳು ಈ ಸೆಷನ್ ಅನ್ನ ನಡೆಸಿಕೊಡ್ಬೇಕು. ತಮ್ಮಲ್ಲಿರ್ತಕ್ಕಂಥ ಏನಾದರೂ ಸಂಶಯಗಳು ಅಥವಾ ಏನಾದರೂ ಗೊಂದಲಗಳಿದ್ದರೆ ಇವರಿಗೆ ತಾವು ಒಂದು ಅವಧಿಯ ಕೊನೆಯಲ್ಲಿ ಆ ಸಂಶಯಗಳನ್ನ ಕೇಳಿ ಅದರ ಬಗ್ಗೆ ಸ್ಪಷ್ಟನೆಯನ್ನ ಪಡ್ಲಕ್ಕ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾನು ಒಂದು ಸಾಂಕೇತಿಕ ಈ ಪೋಕ್ಸೋ ಕಾಯ್ದೆಯ ಒಂದು ವಿಚಾರ ಸಂಕಿರಣ ಅಥವಾ ಒಂದು ತರಬೇತಿ ಉದ್ಘಾಟನೆಯನ್ನ ಎಲ್ಲರಿಗೆ ಧನ್ಯವಾದ ತಿಳಿಸ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
Welcome to post.
Almost ಇಲ್ಲಿ ಎಲ್ಲರಿಗೆ ಗೊತ್ತದ ರೀ ಆಲ್ರೆಡಿ ಪೋಕ್ಸೋ ಅಂದ್ರೆ ಅಂತ ಹೇಳಿ. ಗೊತ್ತಿಲ್ರಿ? ಗೊತ್ತಿಲ್ಲ ಸರ್. ಅಂದ್ರೆ ಕಾಮನ್ ಆಗಿ ಇಷ್ಟ ಅಂತ ಗೊತ್ತದ ರೀ ಮೇಡಮ್, ಅಂದ್ರೆ ಬಹಳಷ್ಟು ದೊಡ್ಡ ಮಟ್ಟದಾಗ ಗೊತ್ತಿಲ್ಲ. ಇಷ್ಟ ನಿಮ್ಗ ನಾಲೆಜ್ ಅಂತ ಎಷ್ಟ ಗೊತ್ತದ ರೀ? ಹೇಳ್ರಿ ಮೇಡಮ್. ಈ ಕಾಮನ್ ಆಗಿ ಹೇಳ್ರಿ, ನಾವು ನೆಕ್ಸ್ಟ್ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಾವು ಜಾಸ್ತಿ ಹೇಳ್ತೀವಿ, ಗೊತ್ತಿಲ್ಲ ಅಂತಂದ್ರ ನೆಕ್ಸ್ಟ್ ಏನ್ ಹೇಳೋದ ಅಂತ ಅಷ್ಟೇ. ಯಾರಿಗೂ ಗೊತ್ತಿಲ್ಲ?
ಬರ್ತದೆ. ಪೋಸ್ಕೋ ಮಕ್ಕಳ ಮ್ಯಾಗ ದೌರ್ಜನ್ಯ ಆದ್ರೆ ಶಿಕ್ಷೆ ಅದ ಅಷ್ಟೇ.
ಹಾ ಹಾ ಅಂದ್ರೆ ಮಕ್ಕಳು ಅಂತ ಯಾರಿಗೆ ಅಂತಾರ?
ಹದಿನೆಂಟು ವರ್ಷ.
ಹಾ, ಈ ಟೈಪ್ ಕೇಳಿದಂತಂದ್ರ ನಮ್ಗ ನೆಕ್ಸ್ಟ್ ಇಷ್ಟಿಷ್ಟು ಗೊತ್ತದ, ನೆಕ್ಸ್ಟ್ ಇಷ್ಟು ಹೇಳ್ಬೇಕಂತ ಈ ತರ.
ಹದಿನೆಂಟು ಹದಿನೆಂಟು ವಯಸ್ಸಿನ ಮಕ್ಕಳು ಒಳಗಿನ ಮಕ್ಕಳು.
ಹದಿನಾಲ್ಕು ವರ್ಷ.
ಹದಿನೆಂಟು ಹದಿನೆಂಟು.
ಹದಿನೆಂಟು ವರ್ಷ ಒಳಗಿನ. ಹಾ, ನಮ್ ಕಾನೂನು ಪ್ರಕಾರ ಹದಿನೆಂಟು ವರ್ಷದ ಒಳಗಾಗಿ ಏನ್ ಹುಡುಗಿರ್ಲಿ ಹುಡುಗಿಯರ್ಲಿ ಥರ್ಡ್ ಜೆಂಡರ್ ಯಾರೇ ಇದ್ದೇ ಇದ್ದಿರ್ಲಿ, ಅವ್ರ ಮೇಲೆ ಆಗ್ತಾವಲ್ಲ ದೌರ್ಜನ್ಯಗಳು. ಈಗ ನೀವು ಕಾಮನ್ ಆಗಿ ನೀವೆಲ್ಲ ಟೀಚರ್ಸ್ ಮಕ್ಳಿಗೆ ಹೇಳ್ಕೊಡ್ತೀರಿ ಗುಡ್ ಟಚ್ ಬ್ಯಾಡ್ ಟಚ್ ಅಥವಾ ಸೇಫ್ ಟಚ್ ಅನ್ಸೇಫ್ ಟಚ್.
Yes ma'am.
ಅವ್ ತರ ಅಲ್ಲಿಂದ ಸ್ಟಾರ್ಟ್ ಆಗ್ತದ್ರಿ. ಫಸ್ಟ್ ಪೋಕ್ಸೋ ಸ್ಟಾರ್ಟ್ ಆಗೋದು ಅಲ್ಲಿಂದೇ. ಬಟ್ ಮಕ್ಳಿಗೆ ಗೊತ್ತಾಗಲ್ರಿ, ಇದು ಸೇಫ್ ಟಚ್ ಯಾವದ, ಇದು ಅನ್ಸೇಫ್ ಟಚ್ ಯಾವದ, ಇದು ಆಯ್ತಂದ್ರೆ ಏನ್ ಮಾಡ್ಬೇಕು, ಇದು ಆಗ್ಲತ್ತದ ಅಥವಾ ಈ ತರ ಇವ್ರು ಮಾಡತ್ತ ನಮ್ ಜೊತೆ ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗಲ್ರಿ. ನೀವ್ ಎಲ್ಲಿ ತನ ಮಕ್ಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಹೇಳ್ಕೊಡಲ್ಲ, ಅಲ್ಲಿ ತನ ಅವ್ರ ಜೊತೆ ಪೋಕ್ಸೋ ಅಥವಾ ಅವ್ರ ಜೊತೆ ಹಿಂಗ ಬೇರೆ ಉದ್ದೇಶ ಇಟ್ಕೊಂಡು ವರ್ತಿಸ್ಕೋತಾರ ಅಥವಾ ಈ ತರ ಬೇರೆ ಇಂಟೆನ್ಷನ್ ಇಟ್ಕೊಂಡು ಟಚ್ ಮಾಡತ್ತಾರ, ಈ ಇಂಟೆನ್ಷನ್ ಇಟ್ಕೊಂಡು ಅವ್ರ ಕೈ ಮೊಬೈಲ್ ಕೊಟ್ಟು ಅವ್ರ ಕೈ ಬೇರೆ ಬೇರೆ ವಿಡಿಯೋ ಹಚ್ಕೊಡ್ಲತ್ತಾರ, ಈ ತರ ಎಲ್ಲ ಅವ್ರಿಗೆ ಗೊತ್ತಾಗಲ್ರಿ. ನೀವ್ ಎಲ್ಲಿ ತನ ಹೇಳ್ತೀರ ಸೇಫ್ ಟಚ್ ಅನ್ಸೇಫ್ ಟಚ್ ಹೇಳ್ಕೊಡಲ್ಲ, ಅದು ಹೇಳ್ಕೊಟ್ರೆ ಗೊತ್ತಾಯ್ತದ್ರಿ ಅವ್ರಿಗೆ. ಈ ತರ ಟಚ್ ಮಾಡತ್ತರು, ಈ ತರ ಬೇರೆ ಇದು ಮಾಡತ್ತರು ಅಥವಾ ಕದ್ದಿ ಕದ್ದಿ ಇದು ಮಾಡತ್ತಿರೋ, ಕೈಯಾಗಿ ಏನೇ ಒಂದು ಇದು ಯೂಸ್ ಮಾಡತ್ತಾರ ಅಂತಂದ್ರೆ ಗೊತ್ತಾಯ್ತದ್ರಿ, ಇದು ನಮ್ದು ಯಾವ್ದು ಇದು ಅತ್ಯಾಚಾರ ಆದಂಗ ಅಥವಾ ನಮ್ಗೆ ಇವ್ರು ಬೇರೆ ಉದ್ದೇಶ ಇಟ್ಕೊಂಡು ಮುಟ್ಕೊತಾರ, ಇವ್ರು ಬೇರೆ ಬೇರೆ ಉದ್ದೇಶ ಇಟ್ಕೊಂಡು ನಮ್ಗ ನಮ್ಮ ಮನೆಗೆ ಯಾರು ಇದ್ದಾಗ ನೋಡತಿಲ್ಲ. ಈ ಸಣ್ಣ ಸಣ್ಣ ಹುಡುಗರು, ಸಣ್ಣ ಈಗ ಮಹಾರಾಷ್ಟ್ರದಾಗೆ ಮನೆ ಐತದ ರೀ, ಮೂರು ಮೂರು ವರ್ಷದ ಹುಡುಗಿ ಮೇಲೆ ಆಯ್ತ್ರಿ.
ಮೂರುವರೆ ವರ್ಷ. ಮೂರು ವರ್ಷ.
ಅವೆಲ್ಲ ಈಗ ಪೋಕ್ಸೋದಾಗ ಬರ್ತಾವ್ರಿ ಕಾಮನ್ ಆಗಿ. ಪೋಕ್ಸೋ ಅಂತಂದ್ರೆ ಸಣ್ಣ ಈಗ ಏನಂದ್ರೆ ಹದಿನೆಂಟು ವರ್ಷದ ಒಳಗಾಗಿ ಈ ಕಾಮನ್ ಆಗಿ ಹುಡುಗರು ಹೊಡೆದ ನೋಡಿರಿ. ಈಗ ಜ ಸರ್ ವಿಡಿಯೋ ಏನ್ ಮಾಡ್ಬೇಡ್ರಿ, ನಮ್ಗೆ ಅಷ್ಟೊಂದು ಇದಿಲ್ಲ ಇಲ್ಲ. ಅಂದ್ರೆ ಈ ಕಾಮನ್ ಆಗಿ ಸಣ್ಣ ಹುಡುಗರೆಲ್ಲ ಹೊಡಿತಾರ್ರಿ.